Karnataka ರಾಜ್ಯ ಗೃಹ ರಕ್ಷಕ ದಳ, ಪೌರರಕ್ಷಣೆ, ವಿಪತ್ತು ಸ್ಪಂದನಾ ಪಡೆ ಹಾಗೂ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ರಾಜ್ಯಮಟ್ಟದ ವೃತ್ತಿಪರ ಕ್ರೀಡಾಕೂಟವನ್ನು ಬೆಂಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಮಂಗಳೂರು ವಲಯದ ತಂಡದಿಂದ ಪ್ರತಿನಿಧಿಸಿದ್ದ Chikmagalur ಘಟಕದ ಹೇಮಂತ್ ಕುಮಾರ್ ಎಲ್ ಇವರು ಜನವರಿ ಎರಡರಿಂದ ಎಂಟರವರೆಗೆ ನಡೆಸಿದಂತಹ ರಾಜ್ಯಮಟ್ಟದ ರೈಫಲ್ ಶೂಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸತತವಾಗಿ ಎರಡನೇ ಬಾರಿಯೂ ಸಹ ಪ್ರಥಮ ಸ್ಥಾನ ಗಳಿಸಿದ್ದಾರೆ.
ನಿನ್ನಂತರ ಜೊತೆ ಯಾರು ಮಾಡ್ತಾರೆ ಕೆಲಸ?
Aim.
ನಿನ್ನಂತರ ಅಂದ್ರೆ ಯಾರಿಗೂ ಅನ್ಸುತ್ತೆ, ಅರ್ಥ ಮಾಡ್ಕೋ ಕುಳ್ಳ.
Towards your target in standing position, fire round for competition, application, commence, fire.
ಗೊತ್ತಾಯ್ತಾ? ಸಿಗುತ್ತಾರೆ ಕೊಳ್ಳ. ಅದಕ್ಕೆ ಜೀಪ್ ಅಂತ ಬಡ್ತಾರೆ.
ಮಹಿಳೆಯರ ರಾಜ್ಯಮಟ್ಟದ ನಾನೂರು ಮೀಟರ್ ರಿಲೇಯಲ್ಲಿ ಚಿಕ್ಕಮಗಳೂರಿನ ಮಂಗಳೂರು ವಲಯ ತಂಡದಿಂದ ಪ್ರತಿನಿಧಿಸಿದ್ದ Chikmagalur ಘಟಕದ ಮಾನಸ, ಕಳಸ ಘಟಕದ ಅನುಪಮ, ಮಂಗಳೂರು ಘಟಕದ ಭವ್ಯಶ್ರೀ ಮತ್ತು ಬಂಟ್ವಾಳ ಘಟಕದ ಶಶಿಕಲಾ ಇವರು ಸಹ ರಿಲೇ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಇವರು ಪ್ರಥಮ ಸ್ಥಾನ ಪಡೆದು Chikmagalur ಜಿಲ್ಲೆಗೆ ಹಾಗೂ ಮಂಗಳೂರು ಪಶ್ಚಿಮ ವಲಯಕ್ಕೆ ಕೀರ್ತಿ ತಂದಿದ್ದಾರೆ. ಇವರಿಗೆ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಹಾಗೂ ಸಮಾದೇಷ್ಟರು ಹಾಗೂ ಗೃಹ ರಕ್ಷಕ ದಳದ ಕಚೇರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಎಲ್ಲ ಗೃಹ ರಕ್ಷಕ ಗೃಹ ರಕ್ಷಕಿಯರು, ಕ್ರೀಡೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ಗೃಹ ರಕ್ಷಕ ಗೃಹ ರಕ್ಷಕಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.